ನನ್ನ ಕವನದ ಶೀರ್ಷಿಕೆ ಲಿಂಕು ಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು, ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು, ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಕಂಡ ಕಂಡವರಿಗೆ ಅರ್ಥವಿಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಕಂಡ ಕಂಡವರಿಗೆ ಅರ್ಥವೇ ಇಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಪ್ರತಿಭೆಗಿಂತಲೂ ಹೆಚ್ಚು ಪೊಲಿಟಿಕಲ್ ಲಿಂಕ್ ಬೇಕು. ಲಿಂಕ್ ಬೇಕಪ್ಪ, ಇಲ್ಲಿ ಲಿಂಕ್ ಬೇಕು, ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಲಿಂಕು ಪಡೆಯಲು ಅವನ ಮನೆಯೆದುರು ನೀ ಕೈಜೋಡಿಸಿ ನಿಂತಿರಬೇಕು. ನಿನ್ನ ಮನದ ಸ್ವಾಭಿಮಾನ ಸತ್ತಿರಬೇಕು. ಅವನ ಮನೆಯೆದುರು ನೀ ಕೈಜೋಡಿಸಿ ನಿಂತಿರಬೇಕು. ನಿನ್ನ ಮನದ ಸ್ವಾಭಿಮಾನ ಸತ್ತಿರಬೇಕು. ಅವನ ಬಾಲಂಗೋಚಿಯಂತೆ ನೀ ಸುತ್ತುತ್ತಿರಬೇಕು. ಅವನ ಬಾಲಂಗೋಚಿಯಂತೆ ನೀ ಸುತ್ತುತ್ತಿರಬೇಕು. ಕ್ಷಣ ಕ್ಷಣವೂ ನೀನತ್ತು ಸತ್ತು ಹುಟ್ಟುತ್ತಿರಬೇಕು. ಕ್ಷಣ ಕ್ಷಣವೂ ನೀನತ್ತು ಸತ್ತು ಹುಟ್ಟುತ್ತಿರಬೇಕು. ಎಲ್ಲಕ್ಕೂ ಮಿಗಿಲಾಗಿ ನೀನವರ ಜಾತಿಯವನಾಗಿರಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು, ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಮರ್ಯಾದೆ ಇಲ್ಲದ ಜಾಗದಲ್ಲಿ ಮಾನ ಹುಡುಕಬೇಕು. ಮರ್ಯಾದೆಯೇ ಇಲ್ಲದ ಜಾಗದಲ್ಲಿ ಮಾನ ಹುಡುಕಬೇಕು. ಶತದಡ್ಡ ಶ್ರೀಮಂತನನ್ನು ಜಾಣ ಎನ್ನಬೇಕು. ಶತದಡ್ಡ ಶ್ರೀಮಂತನನ್ನು ಜಾಣ ಎನ್ನಬೇಕು. ಆತ್ಮಾಭಿಮಾನ ಮಾರಿದ ಕೋಣನಾಗಬೇಕು. ಆತ್ಮಾಭಿಮಾನ ಮಾರಿದ ಕೋಣನಾಗಬೇಕು. ಬೈದರು ಬೈಸಿಕೊಂಡು ಬೈದವನನ್ನೇ ಬಣ್ಣಿಸಬೇಕು. ಬೈದರು ಬೈಸಿಕೊಂಡು ಬೈದವನನ್ನೇ ಬಣ್ಣಿಸಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು, ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಕಂಡ ಕಂಡವರಿಗೆ ಅರ್ಥವಿಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಪ್ರತಿಭೆಗಿಂತಲೂ ಹೆಚ್ಚು ನಿನಗೆ ಪೊಲಿಟಿಕಲ್ ಲಿಂಕ್ ಬೇಕು. ಅವಕಾಶಕ್ಕಾಗಿ ಧನ್ಯವಾದ.